ಪೊನ್ನಂಪೇಟೆ ತಾಲೂಕು ಹೈಸೊಡ್ಲೂರು ಹಾಗೂ ಬೇಗೂರು ಗ್ರಾಮಗಳ ಜಲ್ ಜೀವನ್ ಕಾಮಗಾರಿ ಕಳಪೆ ಕುರಿತು ಗ್ರಾಮಸ್ಥರು ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಅವರಿಗೆ ದೂರನ್ನ ಸಲ್ಲಿಸಿದ್ರು. ಈ ಹಿನ್ನೆಲೆ ಸಂಸದರು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯ ಪರಿಶೀಲನೆಯನ್ನ ನಡೆಸಿದರು.
ಸ್ಟ್ರೇಟ್ ಆಗಿ
ಆಮೇಲೆ ಹಿಂಗೆ ಬೆಂಡ್ ಮಾಡಿದ್ದಾರೆ.
ಏನು
ಹೋಗ್ಲಿಕ್ಕಾಗಲ್ಲ, ಸ್ವಲ್ಪ
ತೌಸಂಡ್ ಟು ಹಂಡ್ರೆಡು ರೈಸಿಂಗ್ ಇದೆ.
ಹ್ಞೂ
ಒಂದು ಫಿಫ್ಟಿ ಮೀಟರ್ಸ್ ಮಾಡಿದ್ದೀವಿ ಸರ್. ಮಿಕ್ಕಿದ್ದು ಡಿಸ್ಟ್ರಿಬ್ಯೂಷನ್ ಎಲ್ಲ ಹಾಂ, ಟ್ರಯಲ್ ರನ್ ಸರ್, ಟ್ರಯಲ್ ರನ್ ಆಗಿದೆ.
ಎಲ್ಲ ಪೂರ್ತಿ ಆಗಿದೆ ಇದು.
ಇದನ್ನೇ ಮಾಡೋದು. ಅವ್ರನ್ನ ಭಾಸ್ಕರ್ ಅವ್ರಲ್ಲಿ ಬರೋದು, ಇಂಥವ್ರಲ್ಲಿ ಕಳಿಸ್ತಾರೆ, ಮಾಹಿತಿ ಇರಲ್ಲ.
ರಾಜಾ, ಈ ಕಲ್ಲು ಕಲ್ಲೆಲ್ಲಿದೆಯಾ ಇಲ್ಲಿ?
ಇಲ್ಲ, ಇವ್ರಿಗೇನು ಮಾಹಿತಿ ಇಲ್ಲ.
ಟ್ವೆಂಟಿ ಒನ್ನಲ್ಲಿ
ಕಲ್ಲೆಲ್ಲಿದೆ ಹೇಳಪ್ಪ ಇಲ್ಲಿ.
ತಪ್ಪು ಮಾಡ್ಕೊಂಡಿದ್ದಾರೆ, ಇವರೇ ಮಾಡಿರೋದು, ಡಿ ಪಿ ಆರೇ ತಪ್ಪು ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ರೆಕ್ಟಿಫೈ ಮಾಡ್ಲಿಕ್ಕೆ ಆ ಕಡೆ ಈ ಕಡೆ ಇದು ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ.
ಸರಿ, ನೀವು ಇದು ಟೆನ್ ಡೇಸಲ್ಲಿ ಮಾಡೋದು ಎಲ್ಲ ನೀವು ಮುಗಿಸಿ. ನಮ್ದು ಏನೇನು ಇದು ಇವತ್ತು ಟೆಸ್ಟಿಂಗ್ ಮುಗ್ದಿದ ನಂತರ ಎಲ್ಲರಿಗೂ ಮನೆ ಇದು ನೀರು ಸಂಪರ್ಕ ಮಾಡಿಕೊಡಿ. ಟೆನ್ ಡೇಸಲ್ಲಿ ನಾವು ನೋಡ್ತೀವಿ. ಇಲ್ಲದೇ ಇದ್ರೆ ನಾವು ಏನು ಕ್ರಮ ತಗೋಬೇಕಾಗಿದೆ ತಗೊಳ್ತೀವಿ.
ಐವತ್ತೆರಡು ಮನೆ ಏನಿದೆ, ಐವತ್ತೆರಡು ಮನೆ ಏನಿದೆ ಎಲ್ಲಾನು ನೀವು ಮಾಡ್ಬೇಕಾಗ್ತದೆ.
ನಿಮ್ದಲ್ಲಿ ಸೇವಿಂಗ್ಸ್ ಪೈಪ್ಗಳಿದೆ ಅಲ್ಲೇನ್ರಿ, ತಂದು ಇಲ್ಲಿ ಹಾಕ್ರಿ ನೀವು.
ಈ ಹತ್ರದಲ್ಲಿರೋರ್ಗೆ ನೀವು
ನೀವು ಪಂಚಾಯತ್ ನೋಡಿ,
ಹೆದ್ರಿ ಮಾತಾಡ್ದಲ್ಲ, ಧೈರ್ಯದಲ್ಲಿ ಮಾತಾಡುವಂತ ರೀತಿ ಮುಖ ನೋಡಿದ್ರೆ ಹೆದ್ರಿಕೆ ಇದ್ದೀರಿ.
ಅಲ್ಲ ಅಲ್ಲ, ಎದುರಕ್ಕೆ ಏನಿಲ್ಲ, ನೀವು ಕೆಲಸ ಮಾಡಿ ಸಾಕು. ಯಾಕೆ ಭಯ ನಿಮಗೆ?
ಬಳಿಕ ಜಿಲ್ಲಾ ಪಂಚಾಯತ್ ಸಿಇಒ ಅವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ, ಹೈಸೊಡ್ಲೂರು ಗ್ರಾಮದಲ್ಲಿ ನೂರ ಇಪ್ಪತ್ಮೂರು ಮನೆಗಳನ್ನು ಯೋಜನೆ ಅಡಿಯಲ್ಲಿ ಗುರುತಿಸಿ ಎಂಬತ್ಮೂರು ಮನೆಗಳಿಗೆ ಮಾತ್ರ ಸಂಪರ್ಕಿಸುವ ಕೆಲಸವಾಗಿದೆ. ಕಳಪೆ ಕಾಮಗಾರಿ ಹಾಗೂ ನಿಧಾನಗತಿಯಲ್ಲಿ ಕಾಮಗಾರಿ ನಡೆಸ್ತಾ ಇರುವ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು. ಅಲ್ಲದೆ ಅಧಿಕಾರಿಗಳು ಈ ಭಾಗದ ಪಂಚಾಯಿತಿ ಆಡಳಿತ ಮಂಡಳಿಯೊಂದಿಗೆ ಕೈಜೋಡಿಸಿ ಮಾಹಿತಿಯನ್ನು ಹಂಚಿಕೊಂಡು ಕೆಲಸ ಮಾಡಬೇಕು ಹಾಗೂ ಹತ್ತು ದಿನಗಳ ಕಾಲಾವಕಾಶದಲ್ಲಿ ಲೋಪಗಳನ್ನು ಸರಿಪಡಿಸಬೇಕೆಂದು ಅಧಿಕಾರಿಗಳಿಗೆ ಸಂಸದರು ನಿರ್ದೇಶನ ನೀಡಿದರು.
ಸರಿ, ಗ್ರಾಮ
ರೈಸಿಂಗ್ ರೈಸಿಂಗ್
ಐಸುಡ್ಲು
ಪಂಚಾಯತಿ, we just surveying the this
distribution
J J
J J M, the Jal Jeevan Mission works here, like twenty one. ಯಾರು ಕಾಂಟ್ರಾಕ್ಟರ್?
ಇದೆ ಅಲ್ಲಿ
ಎಲ್ಲ ಕಟ್ಟಿ
ಏನಾಯ್ತಪ್ಪ ಪೈಪು ಏನಕ್ಕೂ ಆಗ್ತಾ ಇಲ್ಲ?
ಕಾಂಟ್ರಾಕ್ಟ್ಸ್ ಬಪ್ಪದೇ ಇಲ್ಲ.
ಇವಾಗ ಸ್ವಲ್ಪ ಮಳೆ.
ಅಲ್ಲಲ್ಲ, ಅವ್ರು ಕಾಂಟ್ರಾಕ್ಟರ್ ಅಲ್ಲ ಸರ್ ಅವರು. ನೀವು ಕಾಂಟ್ರಾಕ್ಟರ್, ನೀವು ವರ್ಕರ?
ಇವ್ರು
ವರ್ಕರ್ಸ್ ಅವರು ಸೈಟ್ ಇಂಜಿನಿಯರ್ ಸೂಪರ್ವೈಸರ್ ಸೂಪರ್ವೈಸರ್ ಸರ್.
ಅಲ್ಲ ಕಣ್ರಿ, ಅವ್ರನ್ನೆಲ್ಲ ಕರ್ಸ್ಬೇಕು ಅಂತಿದ್ದೀಲ್ವ ನೀವು?
ನೀವೇ ವರ್ಕರ್ ಹೇಳ್ರಿ, ಕಾಂಟ್ರಾಕ್ಟರ್ ಅಂತ ಯಾಕೆ ಹೇಳ್ತೀರಿ ನೀವು?
ಮತ್ತೆ ಎಂ ಪಿ ಬರ್ತಾರೆ ಅಂದ್ರೆ ನಿಮ್ಗೇನು ಅಷ್ಟು ಜ್ಞಾನ ಇರೋದಿಲ್ವಾ?
Contractor supervisor. ಫೋನ್ ಇನ್ಫಾರ್ಮ್ ಮಾಡಿದ್ವಿ ಸರ್, ಅವ್ರು ಬರ್ತಾನೆ.
ಮತ್ತೆ ಏನು ಇದು ಮಾಡಿ, ಇದು ನೋಟಿಸ್ ಕೊಡಿ ಅವ್ರಿಗೆ.
ಹೆಸರೇನು ಅವ್ರದ್ದು? ಕಾಂಟ್ರಾಕ್ಟರ್ ಹೆಸರೇನು?
ಭಾಸ್ಕರ್ ಅವ್ರಿಗೆ ಕಾಲ್
ಎಮ್ ಎನ್ ಆರ್ ಸರ್, ಮಾಲೂರು
ಹಾಂ,
ಮಾಡ್ಬಿಟ್ಟು ಕೊಡಿ.
ನರಸಿಂಹಯ್ಯ.
ಯಾಕೆ ನಿಮ್ಮ ಅಧಿಕಾರಿಗಳಿಗೂ ಕಾಂಟ್ರಾಕ್ಟರ್ಗೆ ಏನಾರು ಅಂಡರ್ಸ್ಟ್ಯಾಂಡಿಂಗ್ ಇದಾ?
ಹಾ, ನಿಜ ನಿಜವಾಗ್ಲು.
ಹಾಂ, ಏನಿಲ್ಲ ಅಂತ ಸರ್ ಎದುರುಗಡೆ ನೀವು ಕರೆಕ್ಟ್ ಏನು ಮಾಹಿತಿ ಇದೆ ನೀವು ಅದನ್ನ ಹೇಳಿ.
ಇಲ್ಲ ಸರ್, ಒಂದು
ನೀವು ಅಲ್ಲಿ ದಿಶಾ ಮೀಟಿಂಗಲ್ಲಿ ಬಂದು ಕೇಳಿದ್ರೆ ನೀವು ಅರ್ಧ ಬರ್ಧ ಮಾಹಿತಿ ಕೊಡ್ತೀರಾ. ನೀವು ಇಲ್ಲಿ ಕೇಳಿದ್ರು ಬರಲ್ಲ. ಗ್ರೌಂಡ್ ರಿಪೋರ್ಟ್ ಏನು ಅಂತಂದ್ರೆ ಕರೆಕ್ಟಾಗಿ ನೀವು ಕೊಡಲ್ಲ. ನೀವು
ಇಲ್ಲ ಸರ್, ಬರ್ತಾರೆ ಸರ್.
ಯಾರು ಬರೋದು?
ನಾಳೆ ನಾಳೆ ಬಂದು
ಕಾಂಟ್ರಾಕ್ಟರ್ ಬರ್ಲಿಕ್ಕಾಗಲ್ಲ, ನಿಮ್ಮ ಇವ್ರು ಬರ್ಲಿಕ್ಕೆ ಸರ್ ಬರುವಾಗ ಸರ್ ಅವ್ರನ್ನ ಹುಡ್ಕೊಂಡು ಹೋಗ್ಬೇಕಾ?
ಸೂಪರ್ವೈಸರ್ ಬಂದರು.
ಏ ಅಲ್ಲ, C D H D P ಬಿಡುವಲ್ಲ actually.
ನೀನು Bhaskara phone ಮಾಡಿ.
S D P ಅಲ್ಲ ಅದು.
Hello, good good afternoon.
Pipe, it's gone to that level. Uh, this uh, contractor needs to be held accountable. I know it comes under the Z P, but uh, a little bit you'll have to take some uh, this thing here because it's come to eighty-three houses, there are one twenty-three. It has been surveyed for all one twenty-three, it's only gone to eighty-three. So that one aspect you'll have to see. ಇರೋದು ನೋಟಿಸ್ ಅಷ್ಟೇ. ಇದು ಬೇರೆದಾ? ಇದೇನು ಶ್ರೀರಂಗಪಟ್ಟಣ ಹ್ಯಾಬಿಟೇಷನ್ ಮಲ್ದಾರೆ. ಹಾಂ, ಇಲ್ಲ, ಈ ಕೆಲಸಕ್ಕೆ ಇದು ಯಾವುದೋ ಬೇರೆ ಜಾಗ.
ಇವ್ರು ನಿಮ್ಗೆ ಇವಾಗ ಕೋಆಪರೇಟ್ ಮಾಡ್ತಾವ್ರ ಇಲ್ವ ಇವರು?
ಪ್ರೆಸೆಂಟ್ ವರ್ಕ್ ತೋರಿಸಿ.
ಇಲ್ಲ, ಕಾಂಟ್ರಾಕ್ಟರ್ ಈಗ ಕೋಆಪರೇಟ್ ಮಾಡ್ತಾ
ಮಾಡ್ತಾ ಇದಾರ ಇಲ್ವಾ?
ಹಲೋ, ನಮಸ್ತೆ. ಇದ್ಯಾರು?
ಪುಟ್ನಾಯಕ್ ಅಂತ ಅವರೇ.
ಲೇಡಿ.
ಲೇಡಿ ಕೊಡ್ತೀಯ.
ಎಂಟು ತಿಂಗಳಾಯ್ತು ಸರ್, ಎಂಟು ಎಂಟು ತಿಂಗಳಾಯ್ತು. ನಾನು ಫೋನ್ ಮಾಡಿ ಫೋನ್ ಮಾಡ್ತೀನಿ.
ಹಲೋ, ಅವ್ರಿಲ್ವಾ? ಅವ್ರಿಲ್ಲ. ಇಲ್ಲ, ಅವ್ರ ಮಿಸ್.
ನೀವು ಸ್ವಲ್ಪ ನೀವು ಮಾಡ್ಬೇಕಂದ್ರೆ ನಿಮ್ ಕೆಲಸ ಬಂದು ನಾವು ಮಾಡ್ತಾ ಇದೀರಿ.
ಹೇಳಿ, ನಾನು ಎಂ ಪಿ ಅವ್ರು ಇಲ್ಲಿ ಕೆಲಸ
ಮತ್ತೆ ಇನ್ಯಾವಾಗ ಮಾಡ್ಸೋದು? ಬಂದು ಕಥೆನೇ ಹೇಳ್ಕೊಂಡು ಹೋದ್ರೆ.
ಎರಡು ಮೂರು ಇಂಜಿನಿಯರ್ ಬಂದರು ಸರ್.
ಆಗೋದಿಲ್ಲ ಅಂತ ಬರೀರಿ, ಬೇರೆ ಯಾರಾದ್ರು
ಅಲ್ಲಲ್ಲ, ಅಫಿಷಿಯಲ್ ಆಗಿ ನಮ್ಗೆ ಹೇಳ್ತಾರೆ, ಹತ್ತು ದಿನ ಒಂದು ವಾರದಲ್ಲಿ ಏನು ಸಮಸ್ಯೆ ನೀವು ಇದು ಮಾಡಿಲ್ಲ ಅಂತಂದ್ರೆ ಜನರೊಟ್ಟಿಗೆ ಸೇರಿ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ. ನಿಮ್ಮ ಹೆಸರು ನಿಮಗೆ ಜವಾಬ್ದಾರಿ ಕೊಟ್ಟಿರೋದು ಕಾಂಟ್ರಾಕ್ಟರ್ ಇಲ್ಲ ಇಲ್ಲಿ. ನಿಮಗೆ ನಿಮ್ಮ ಕೈಲಿ ನಿಮ್ಮ ಮಾತಾಡೋದು ಫುಲ್ ಕೇಳ್ರಿ. ಅಲ್ಲಿ ಸರ್ ಕೇಳಿ ಸರ್.
ಇಲ್ಲ, ಒಂದು ಇಲ್ಲ, ಅದು ಮುಗಿಸ್ಕೊಳ್ಳಿ. ಅದು ಒಂದು ಹತ್ತು ದಿನ ಟೆನ್ ಟೈಮ್ ಕೇಳಿದ್ದೀರಾ. ಟೆಸ್ಟಿಂಗ್ ಆಗಿ ಅವ್ರು ಏನೇನು ಎಕ್ಸ್ಟ್ರಾ ಕನೆಕ್ಷನ್ಗಳು ಕೊಟ್ಟಿದ್ದಾರೆ ಅದು ಕೊಟ್ಸ್ಬಿಟ್ಟು ಮಾಡಿಸಿ. ನಿಮ್ಮ ಕಾಂಟ್ರಾಕ್ಟರು ಅವ್ನು ಸರಿ ಇಲ್ಲದೆ ಇದ್ರೆ ಬದಲಾಯಿಸಿ. ಯಾರಿಗಾದ್ರೂ ಕೆಲಸ ಮಾಡೋ ಸಾಮರ್ಥ್ಯ ಇರೋರ್ನ ಕರ್ಸ್ಬಿಟ್ಟು ಮಾಡಿಸಿ.
ನಿಮ್ಮ ಮುಖ ನಾವು ಇವತ್ತೇ ನೋಡ್ತಾ ಇರೋದು.
ಅದು ಅದು ನಿಜ ನೋಡಿ.
ದಂಡುಗುರಿ ದಂಡು ಮುಂದುಗುರಿ ಬಂದೆ.
ನಾ ಕಂಡಿಲ್ಲ ನಾ.
ಯಾಕೆ ಇನ್ಸ್ಪೆಕ್ಷನ್ ಬರಲ್ವಾ?
ಆಮೇಲೆ ನೋಡಿ ನೀವೇನಾಗುತ್ತೆ ಅಂತ.
ಹತ್ತು ದಿವಸ ಅಂತ.
ನಂಬರ್ ಕೊಟ್ಟು
ಫೈವ್ ಇಯರ್ಸ್ ಇಂದ ಜನಗಳು
ಅಲ್ಲಲ್ಲ, ನಾನೇ ಇಲ್ಲಿ ಪ್ರತಿಭಟನೆಗೆ ಬರ್ತೀನಿ ಇಲ್ಲಿಗೆ. ನಾನೇ ಇಲ್ಲಿ ಪ್ರತಿಭಟನೆ ಹೇಳ್ತೀನಿ. ಇದು ನಿಮಗೆ ಲಾಸ್ಟ್ ಫೈನಲ್ ಇದು. ನಿಮಗೆ ನಿಮ್ಮ ಹೆಸರು ಹೇಳ್ಕೊಂಡೆ ಇದು ಮಾಡ್ಲಿಕ್ಕೆ ಆಗ್ತದೆ.
ಈಗ ಏನ್ ಏನ್ ಬಾಕಿ ಇದೆ ಅಂತ ಹೇಳ್ಬಿಡಿ ನಮಗೆ.
ಸರ್, ಏನಿದೆ ಸರ್, ಕಮಿಷನ್ ವರ್ಕ್. ಅಲ್ಲಿಂದ ಪ್ಯಾನಲ್ ಬೋರ್ಡ್ ಹಾಕಿ ನೀರು ಪಂಪ್ ಮಾಡಿ ಸರ್, ಟೆಸ್ಟ್ ಮಾಡ್ಬೇಕು ಸರ್. ಎಲ್ಲ ಪೈಪ್ ಲೈನ್ ಮತ್ತು ಎಷ್ಟೆಷ್ಟು ನೀರು ಐತೆ ಅಂತ.
ಟೆಸ್ಟಿಂಗ್ ಯಾವತ್ತಿಂದ ನೀವು ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದೀರಾ?
ಕನೆಕ್ಷನ್ ಆಗಿಲ್ಲ.
ಮನೆ ಮನೆ ಕನೆಕ್ಷನ್ ಬಾಕಿ ಇದೆ ಇನ್ನ.
ಮಾಡ್ತಾ ಇದ್ದೀರಾ ಟೆಸ್ಟಿಂಗ್ ಪ್ರಯತ್ನ?
ಕೇಳ್ತಾ ಇದೆಯಾ?
ಇವತ್ತೇ ಪ- ಪ್ರಥಮ ದಿನನಾ ಟೆಸ್ಟಿಂಗ್ ಮಾಡೋದು?
ಅಲ್ಲ ಕಣ್ರಿ.
ಟಿ ಸಿ ಆದ್ಮೇಲೆ ಪ್ಯಾನಲ್ ಬೋರ್ಡ್.
ಅಲ್ಲ, ಜಾಗ ಕೊಟ್ಟಿರೋರ್ಗೆ ನೀವು ಕನೆಕ್ಷನ್ ಕೊಟ್ಟಿಲ್ವಲ್ರಿ?
ಕೊಟ್ಟಿರೋದು ಇವರೆಲ್ಲ.
ಆ ಜಾಗ ಕೊಟ್ಟಿರೋರ್ಗೆ ನೀವು ಕನೆಕ್ಷನ್ ಕೊಟ್ಟಿಲ್ವಂತಲ್ಲ, ಈ ಜಾಗ ಕೊಟ್ಟವ್ರು ಫಸ್ಟ್ ಕೊಡ್ಬೇಕಲ್ವಾ? ಹಾ, ಹೇಳಿ, ಅವ್ರಿಗೆ ಕೊಡೋದು. ನಿಮ್ ಜಾಗ ಯಾರು ಕೊಡ್ತಾರೆ ಹೇಳಿ.
ಒಂದು ಸರ್, ಪೈಪ್ ಎಷ್ಟು ನಮ್ಮದು ಟ್ಯಾಪ್ ಮಾಡ್ತೀರಲ್ಲ?
ಇನ್ನು ಟೆನ್ ಡೇಸ್ ಎಲ್ಲ.
ಯಾರು ಜವಾಬ್ದಾರಿ?
ಟೈಮ್ ಪೈಪ್.
ಯಾರು ಜವಾಬ್ದಾರಿ ಪೈಪ್ಗಳು?